ನಾರಗೊಂಡ ಶಿಕ್ಷಣ ಸಂಸ್ಥೆ ನೂತನ ಬಸ್ಸಗಳಿಗೆ ಚಾಲನೆ ನೀಡಿದ ಶಾಸಕ ಲಕ್ಷ್ಮಣ ಸವದಿ. athani ಪಟ್ಟಣದಲ್ಲಿ ನೂತನವಾಗಿ ಪ್ರಾರಂಭಗೊಳ್ಳುತ್ತಿರುವ ಎಸ್.ಎಂ. ನಾರಗೊಂಡ ಇಂಟರ್ನ್ಯಾಷನಲ್ ಶಾಲೆಗೆ ಖರೀದಿಸಿದ 14 ಬಸ್ಗಳ ಪೂಜೆಯನ್ನು ಮಾಜಿ ಉಪ ಮುಖ್ಯಮಂತ್ರಿ ಹಾಗೂ ಶಾಸಕ ಲಕ್ಷ್ಮಣ ಸವದಿ ಅವರು ನೆರವೇರಿಸಿದರು. ಪೂಜಾ ಕಾರ್ಯಕ್ರಮ ನೆರವೇರಿಸಿ ಮಾತನಾಡಿದ ಶಾಸಕ ಲಕ್ಷ್ಮಣ ಸವದಿ ಅವರು, ಎಸ್.ಎಂ. ನಾರಗೊಂಡ ಒಡೆತನದ ಇಂಟರ್ನ್ಯಾಷನಲ್ ಸಂಸ್ಥೆ ಹಾರಿಗೇರಿಯಲ್ಲಿ ವಿದ್ಯಾರ್ಥಿಗಳಿಗೆ ಒಳ್ಳೆ ಶಿಕ್ಷಣ ನೀಡುವ ಮೂಲಕ ಯಶಸ್ವಿ ಕಂಡಿದೆ. ಎಸ್.ಎಂ. ನಾರಗೊಂಡ್ ಶಾಲೆಯಲ್ಲಿ ಕಲಿತ ಸಾಕಷ್ಟು ವಿದ್ಯಾರ್ಥಿಗಳು ದೇಶದ ಮೂಲೆ ಮೂಲೆಗಳಲ್ಲಿ ಉನ್ನತ ಹುದ್ದೆಯಲ್ಲಿ ಇದ್ದು ಸೇವೆ ಸಲ್ಲಿಸುತ್ತಿದ್ದಾರೆ. ಇದೇ ರೀತಿ athani ತಾಲ್ಲೂಕಿನಲ್ಲಿ ರೈತರ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ನೀಡಬೇಕೆಂದು ಉದ್ದೇಶ ಇಟ್ಟು ಎಸ್.ಎಂ. ನಾರಗೊಂಡ ಅವರು ಶಿಕ್ಷಣ ಸಂಸ್ಥೆಯನ್ನು ಹುಟ್ಟು ಹಾಕಿದ್ದಾರೆ. ಈ ಶಾಲೆಯಲ್ಲಿ ಕಲಿಯುವ ಮಕ್ಕಳಿಗೆ ಬಂದು ಹೋಗಲು ಅನುಕೂಲ ಆಗುವ ನಿಟ್ಟಿನಲ್ಲಿ ಒಟ್ಟು 14 ಶಾಲಾ ವಾಹನಗಳನ್ನು ಪೂಜೆ ನೆರವೇರಿಸಿ ಚಾಲನೆ ನೀಡಲಾಗಿದೆ. ಈ ಸಂಸ್ಥೆಯು ಇಲ್ಲಿನ ವಿದ್ಯಾರ್ಥಿಗಳಿಗೆ ಒಳ್ಳೆ ಶಿಕ್ಷಣ ಹಾಗೂ ಒಳ್ಳೆ ಸಂಸ್ಕಾರ ನೀಡುವ ಮೂಲಕ ರಾಜ್ಯಾದ್ಯಂತ ಹೆಸರು ಮಾಡಬೇಕೆಂದು ಹೇಳಿ ಶುಭ ಹಾರೈಸಿದರು. ನಂತರ ಶೇಗುಣಸಿ ವಿರಕ್ತ ಮಠದ ಮಹಾಸ್ವಾಮಿ ಶ್ರೀ ಡಾಕ್ಟರ್ ಮಹಾಂತ ಹಾಗೂ ಗಚ್ಚಿನಮಠದ ಶ್ರೀ ಶಿವಬಸವ ಮಹಾಸ್ವಾಮೀಜಿ ಯವರು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಶಾಲಾ ಸಂಸ್ಥಾಪಕರಾದ ಶ್ರೀಶೈಲ ನಾರಗೊಂಡ, ವಿವೇಕ ನಾರಗೊಂಡ, ಅಮರ್ ದುರ್ಗಣ್ಣವರ, ಶಾಂತಿನಾಥ ನಂದೇಶ್ವರ, ರಾಮನಗೌಡ ಪಾಟೀಲ, ರಾಜು ಗುಡೊಡಗಿ, ಗಜಾನಂದ ಜಂಬಗಿ, ಶ್ರೀಶೈಲ ಹಳದಮಳ, ಮಲ್ಲಿಕಾರ್ಜುನ್ ಕುಲ್ಲೊಳಿ ಸೇರಿದಂತೆ ಹಲವರು ಹಿರಿಯ ಮುಖಂಡರು ಮತ್ತು ಶಾಲಾ ಆಡಳಿತ ಮಂಡಳಿ ಸದಸ್ಯರು, ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಮ್ಯಾಕ್ಸಿಮಮ್ 20 ಫೂಟ್ಗಿಂತ ಜಾಸ್ತಿ ಮಾಡಕ್ ಬರಂಗಿಲ್ಲ.
Side elevation total ನಮ್ದು ಲೇಔಟ್ ಎಲಿವೇಶನ್ ಲೇಔಟ್.
ಇದು ಸೈಡ್.
ಹಾಂ, ಸೈಡ್ ಎಲಿವೇಶನ್.
ಎಷ್ಟು ಫ್ಲೋರು?
ನಾಲ್ಕು ಫ್ಲೋರ್.